ಸರ್ವರಿಗೂ ನಮಸ್ಕಾರ. ಈಗ ನಾವು ನೀವೆಲ್ಲ ಕೃಷ್ಣನ ಒಂದು ಲೀಲೆಯನ್ನ ಕೃಷ್ಣ ಮತ್ತು ಗೋಪಿಕಾ ಸ್ತ್ರೀಯರ ಮುಂಜಾವಿನ ಚಿತ್ರಣದೊಂದಿಗೆ ಕಾಣ್ತಾ ಇದ್ದೇವೆ. ನೋಡ ನೋಡಲ್ಲಿ ಮೂಡಲದಿ ಮೂಡಿದನು ಉದಯ ರವಿ, ಹರಿಸಿದನು ನೇಸರದ ಬೆಳಕನೆಲ್ಲ ಗೋಕುಲದಿ. ಹಾಲ ಕರೆದಳು ಶಾಂಭವಿ ಶರಣು ಭಾವದೊಂದಿಗೆ, ತುಂಬಿ ತುಳುಕಿತು ಗಡಿಗೆ ನೊರೆಹಾಲಿನೊಂದಿಗೆ. ಕಡಲ ಕಡೆದಂತೆ ಕಡೆದಳ ಮೊಸರ ಚತುರ್ಥಿ, ತುಂಬಿ ಬಂದಿತು ಗಡಿಗೆಯ ತುಂಬ ಮೊಸರು ಬೆಣ್ಣೆಯಾಗಿ. ತುಂಬಿದ ಗಡಿಗೆಯ ಬೆಣ್ಣೆಯ ಕೂಡಿಸಿ ಕೂಡಿಸಿ ನಸು ನಗುತ ತೆಗೆದಳ ನಾಜೂಕು ನಾದಿನಿ. ಎತ್ತಿಡಲು ಹೊರಟಿಹಳು ಬೆಣ್ಣೆಯ ಗಡಿಗೆಯನು ವಿಷ್ಣುವನು ನೆನೆಯುತ್ತ ವೈಷ್ಣವಿಯು ತಾನು. ಅರೆರೆ ಅರೆರೆ, ಎಲ್ಲಿ ಹೋದವು ಪೂರ್ಣಚಂದಿರನ ಉಂಡೆಗಳು? ಖಾಲಿ ಮಡಿಕೆಯ ನೋಡಿ ವಿಲಪಿಸಿದಳು ಪರ್ಣಿಕಳು. ತನುವ ತಾಪವ ತೋರಿಸುತ್ತ ತಾನಿರಲು ತಾನ್ವಿ ಬೆರಗಿ ನಿಂತಳು ಬಾಯಲ್ಲಿ ಭೂಮಿಯ ನೋಡಿ. ಚೆಲುವ ಚೆನ್ನಿಗ ನಿನ್ನ ಸಲಹುವ ಸುಖ ನೋಡಿ ತಣಿಯಿತೆನ್ನ ಮನವೆನ್ನುತ್ತ ತಾಪ್ಸಿ. ಸಂತಸವು ಹರಿಯಿತು ನೇಸರನ ಬೆಳಕಿನಲಿ, ಜೀವ ತುಂಬಿತು ತ್ರಿಗುಣ ಕೃಷ್ಣನ ಬಾಲಲೀಲೆ ಗೋಕುಲದಿ. ಗತಿ ನೀನೆ ಮತಿ ನೀನೆ ಜಗವೆಲ್ಲ ನೀನೆ, ನಿನ್ನ ಬಾಲ್ಯವ ಕಂಡ ಧನ್ಯ ಜನರು ನಾವೇ. ಧನ್ಯವಾದ.